ಗೆಳೆಯರೆಲ್ಲರಿಗೂ ನಮಸ್ಕಾರ, Mode On ಚಾನಲ್ಗೆ ಸ್ವಾಗತ. ಎಲ್ಲಿದ್ದೀವಿ ಅಂದ್ರೆ ಚಿಕ್ಕಪೇಟೆಯಲ್ಲಿರುವಂತಹ ಕಂಚಿ ಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್. ಆಬ್ವಿಯಸ್ಲಿ ತುಂಬಾನೇ ಒಳ್ಳೆ ಕ್ವಾಲಿಟಿಯಲ್ಲಿ ಡಿಸೈನ್ಸ್ ವೆರೈಟೀಸ್ ಇರುವಂತಹ ರೇಷ್ಮೆ ಸೀರೆಗಳೆಲ್ಲ ಇಲ್ಲಿ ನಿಮ್ಗೆ ಅವೈಲಬಲ್ ಇದೆ. ತುಂಬಾ ತುಂಬಾ ತುಂಬಾನೇ ಬೆಸ್ಟ್ ಕ್ವಾಲಿಟಿ ಅಫೋರ್ಡಬಲ್ ಪ್ರೈಸಲ್ಲಿ ಇಲ್ಲಿ ನಿಮಗೆ ಸೀರೆಗಳೆಲ್ಲ ಸಿಗುತ್ತೆ. 250 ರೂಪಾಯಿಂದ 50,000 ರೂಪಾಯಿ ತನಕ ಯಾರು ಬೇಕಾದ್ರೂ ಎಷ್ಟು ಪೀಸ್ ಬೇಕಾದ್ರೂ ತಗೋ ಹೋಗ್ಬೋದು. ಇದೆಲ್ಲ ಬೇಡ, ನನಗೆ 250 ರೂಪಾಯಿ ಒಂದೇ ಒಂದು ಸೀರೆ ಬೇಕು ಅಂದ್ರೆ ಧಾರಾಳವಾಗಿ ಅಂಗಡಿಗೆ ಬನ್ನಿ, ನೋಡಿ, ಪರ್ಚೇಸ್ ಮಾಡ್ಕೊಳ್ಳಿ. ನಿಮಗೆ ವೆಲ್ ಟ್ರೀಟೆಡ್ ಇರುತ್ತೆ. ನಿಮಗೆ ಅಕಸ್ಮಾತ್ ನನ್ನ ಶಾಪಿಂಗ್ಗೆ ಬಂದಿಲ್ಲ ಆದರೆ ಒಂದ್ಸತಿ ಅಂಗಡಿ ನೋಡ್ಕೊಂಡು ಹೋಗ್ತೀನಿ ಅಂದರೂ ಅದಕ್ಕೂ ಸಹ ನೀವು ಇಲ್ಲಿ ಬಂದು ನೋಡ್ಕೊ ಹೋಗ್ಬೋದು. ಬ್ಯೂಟಿಫುಲ್ ಕಲೆಕ್ಷನ್ಸ್, ಅಮೇಝಿಂಗ್ ಡಿಸೈನ್ಸ್. ವಿಡಿಯೋನ ಫುಲ್ ಆಗಿ ನೋಡಿ, ಸ್ಕಿಪ್ ಮಾಡೋಕೆ ಹೋಗಬೇಡಿ. ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಅದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ಕಂಚಿಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ನ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ ಮೇಡಮ್.
ಹ್ಮ್ ಹ್ಮ್
ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ ನಮ್ಮ Mode On channel ಕಡೆಯಿಂದ ವಂದನೆಗಳು ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಪ್ರತಿ ದಿವಸ ಬಂದ್ ಕೇಳ್ತಾ ಇದ್ದೀನಿ ನಾನು ನಿಮ್ಮ ಹತ್ರ, ಪ್ರತಿ ದಿವಸ ಕೇಳ್ಕೊಳ್ತಾ ಇದ್ದೀನಿ, ಬನ್ನಿ ಬನ್ನಿ ಖರೀದಿ ಮಾಡಿ.
ಹ್ಮ್.
ಈ ಸಲ ಇನ್ನು ಸೂಪರ್ ಆಫರ್ ಕೊಡ್ತಾ ಇದ್ದೀನಿ.
Yes, obviously.
ಈ ಸಲ ನಾನ್ ನಿಮಗೆ ಕೊಡ್ತಾ ಇದ್ದೀನಿ ಆಫರ್ಸು. 10 ಪೀಸ್ ಮೇಲೆ ತಗೊಂಡ್ರೆ 10% ಕಾಮನ್ ಡಿಸ್ಕೌಂಟ್ ಕೊಡ್ತಾ ಇದೀನಿ. ಅದ್ರ ಜೊತೆಗೆ ಈ ಸಲ 25,000 ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ 15% ಡಿಸ್ಕೌಂಟ್.
ಸೂಪರ್.
25,000 ರೂಪಾಯಿ ಮೇಲೆ ಬಿಲ್ ಆದ್ರೆ ಡೈರೆಕ್ಟ್ ಆಗಿ ಇನ್ಸ್ಟೆಂಟ್ಲಿ 15% ಡಿಸ್ಕೌಂಟ್ ಮಾಡಿ ಕೊಡ್ತಾ ಇದೀನಿ.
ಹಾ,
ಬನ್ನಿ ನೋಡಿ, ಖರೀದಿ ಮಾಡಿ. ಸೂಪರ್ ಐಟಮ್ ನಮ್ಮಲ್ಲಿ ನಿಮಗೆ 250 ರೂಪಾಯಿ ಸ್ಟಾರ್ಟ್ ಆದ್ರೆ 50,000 ರೂಪಾಯಿವರೆಗೂ ಎಲ್ಲಾ ವಿಧ ಸಾರೀಸ್, ಮೈಸೂರು ಸಿಲ್ಕ್ ಕ್ರೇಪ್ ಇಂದ ಹಿಡಿದು ಟಿಶ್ಯೂ, ಬ್ರೈಡಲ್ ಸಾರೀಸು, ಬ್ರೊಕೆಡ್, ಬುಟ್ಟ, ದಂಟು, ಅಟ್ಯಾಚ್ಡ್ ಕಾಂಟ್ರಾಸ್ಟು, ಈ ತರ ಎಲ್ಲಾ ವಿಧ ಸಾರೀಸು ಸಿಕ್ಕತ್ತೆ. ಜೊತೆಗೆ ನಿಮ್ಗೆ ಬ್ಲೌಸ್ ಸ್ಟಿಚಿಂಗ್ ವರ್ಕ್ ಕೂಡ ನಮ್ಮ ಕಡೆ ಮಾಡ್ಕೊಡ್ತೀವಿ.
ಮಾಡ್ಕೊಡ್ತೀರಾ? ಓಕೆ.
ಇಲ್ಲೇ ಸಾರಿ ತಗೋಬಹುದು, ಇಲ್ಲೇ ಸ್ಟಿಚ್ ಕೂಡ ಮಾಡಿಸ್ಕೋಬಹುದು. ನಿಮ್ಗೆ ಆ ತರ ಆಪ್ಷನ್ಸ್ ಕೂಡ ನಮ್ಮಲ್ಲಿ ಇದೆ ಅಂತ ಹೇಳ್ತಾ, ಇದಕ್ಕೂ ಮುಂಚೆ ಇನ್ನೊಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ರೋಡ್ ಉದ್ದಕ್ಕೂ ಕರೀತಾರೆ. ಜೊತೆಗೆ ನಮ್ಮ ಕಾಂಪ್ಲೆಕ್ಸ್ ಎಂಟ್ರಿ ಆಗಿ ಆ ಮೆಟ್ಲು ಹತ್ತ ಟೈಮಲ್ಲಿ ಕೂಡ ನಿಮ್ಗೆ ತುಂಬಾ ಕನ್ಫ್ಯೂಷನ್ ಮಾಡ್ತಾರೆ. ದಯವಿಟ್ಟು ಕನ್ಫ್ಯೂಷನ್ ಆಗ್ಬೇಡಿ. ನೀವು ಇಷ್ಟು ನಾನು ಹೇಳ್ಕೊಳ್ತಾ ಇದ್ರೆ ಬಂದು ನನ್ನ ಅಂಗಡಿಯಲ್ಲಿ ತಗೊಳ್ಳಿ ಅಂತ ನಿಮ್ಗೆ ಹೇಳ್ತಾ ಇಲ್ಲ. ಬನ್ನಿ, ನಮ್ಮ ಶಾಪ್ ನಲ್ಲಿ ನಿಮ್ಗೆ ಸಾಕಷ್ಟು ಜನ ಸಾಕಷ್ಟು ತರ ಹೇಳ್ಬೋದು ನಿಮ್ಗೆ. ಅಲ್ಲಿ ಹೋಗ್ತಾ ಇದೀರಾ, ಸಾರಿ ಚೆನ್ನಾಗಿಲ್ಲ, ಹಾಗೆ ಹೀಗೆ ಇದೆಲ್ಲ ಹೇಳ್ಬೋದು. ಬಟ್ ನಾನ್ ಹೇಳ್ತೀನಿ, ಬನ್ನಿ ಒಂದ್ಸಲ ಫೀಲ್ ಮಾಡಿ, ಟಚ್ ಮಾಡಿ. ನನ್ನ ಹತ್ರ ಏನಾದ್ರು ನಿಮ್ಗೆ ಸಾರಿ ಕೊಟ್ರೆ ತಗೋಬೇಡಿ, ನೀವು ತಗೊಳ್ಳಿ, ನಾನು ನಿಮ್ಗೆ ಫೋರ್ಸ್ ಮಾಡಿ. ದಯವಿಟ್ಟು ಬನ್ನಿ ಒಂದ್ಸಲ, ನಿಮ್ಮ ಆಶೀರ್ವಾದಕ್ಕೋಸ್ಕರ ಕಾಯ್ತಾ ಇರ್ತೀವಿ ನಾವು. ಒಂದ್ಸಲ ಬಂದು ನೋಡಿ, ವಿಸಿಟ್ ಮಾಡಿ, ನಮ್ಮನ್ನು ಕೂಡ ಚೆಕ್ ಮಾಡಿ, ಒಂದ್ಸಲ ನಿಮಗೆ satisfaction ಆದ್ರೆ ತಗೊಳ್ಳಿ.
Yes, obviously.
ಬನ್ನಿ, ಇವತ್ತಿನ ವಿಡಿಯೋನ ನಾನು ಖುಷಿಯಾಗಿ ನಿಮಗೆ ಸ್ಟಾರ್ಟ್ ಮಾಡ್ತೀನಿ. ನೋಡಿ, ಈಗ ನಾನು First ನಿಮ್ಗೆ ಬ್ಲೌಸ್ ವರ್ಕ್ ತೋರಿಸ್ತಾ ಇದ್ದೀನಿ.
Okay sir. Wow.
Blouse work just ನಿಮ್ಗೆ ಇದು ಡಿಸೈನ್ಗೋಸ್ಕರ ತೋರಿಸ್ತಾ ಇರೋದು.
ಹಾ ಹಾ.
ನಮ್ಮಲ್ಲಿ ವರ್ಕ್ ಮಾಡ್ತೀವಿ ನಾವು ಒಂದು ಉದ್ದೇಶಕ್ಕೋಸ್ಕರ.
ಎಸ್ ಫ್ರೆಂಡ್ಸ್, ನೋಡ್ತಾ ಇದ್ರ ಆರಿ ವರ್ಕ್ ಬ್ಲೌಸ್ ಸ್ಟಿಚಿಂಗ್ ಕೂಡ ಇಲ್ಲಿ ಮಾಡ್ತಾರೆ. The most beautiful perfect work ಎಲ್ಲ ನಿಮಗೆ ಇಲ್ಲಿ ನಡೆಯುತ್ತೆ. ಸೊ ನೀವೇನಾದ್ರೂ ಸೀರೆಗಳನ್ನ ತಗೊಂಡು ಇಲ್ಲೇ ಬಂದು ಸ್ಟಿಚ್ ಮಾಡಿಸ್ಕೋಬಹುದು, ಅಥವಾ ಬೇರೆ ಅಂಗಡಿಗಳಲ್ಲಿಂದ ನೀವು ಸೀರೆ ತಗೊಂಡ್ರು ಕೂಡ ನೀವು ಇಲ್ಲಿ ಬಂದು ಸ್ಟಿಚ್ ಮಾಡಿಸ್ಕೋಬಹುದು. ಆರಿ ವರ್ಕ್ ಕೂಡ ಮಾಡಿಸ್ಕೊಳ್ಬಹುದು. ಬರೀ ಆರಿ ವರ್ಕ್ ಕೂಡ ಬೇಕು ಅಂದ್ರೆ ಮಾಡಿಸ್ಕೊಡ್ತೀರಲ್ಲ ಸರ್?
ಖಂಡಿತವಾಗಿ ಖಂಡಿತವಾಗಿ ಮಾಡಿಸ್ಕೊಡ್ತೀವಿ, ಬನ್ನಿ.
ಎಸ್, ಆಬ್ವಿಯಸ್ಲಿ.
ನಿಮ್ಗೆ ಯಾವ ತರ ಹೌದು
ಇದೆಲ್ಲ ಬೇಕು ಅಂದ್ರೆ ಇದು ಬರೀ ಸ್ಯಾಂಪಲ್ಸ್ ಆಗಿರುತ್ತೆ. ನಿಮ್ಮ ಓನ್ ಡಿಸೈನ್ಸ್ ಕೂಡ ನೀವು ತಗೊಂಬಂದು ಇಲ್ಲಿ ಮಾಡಿಸ್ಕೊಳ್ಳಿ. ಹಾ ಸರ್.
ಮೇಡಮ್, ಈಗ ನಾನ್ ನಿಮಗೆ ತೋರಿಸ್ತಾ ಇದೀನಿ 2000 ರುಪೀಸ್ ಅಲ್ಲಿ ನಿಮ್ಗೆ ಒಂದು ಸೂಪರ್ ಐಟಮ್ ವಿತ್ ಕುಟ್ಟು ಅಟ್ಯಾಚ್ಡ್ ಕಾಂಟ್ರಾಸ್ಟ್.
ಹಾ ಹಾ. ಓಕೆ. ವಾವ್.
ಸಖತ್ತಾಗಿದೆ ಮೇಡಮ್ ಸಾರಿ. ಇದು ಬಂದು 2000 ರೂಪಾಯಿ ಬೆಲೆ ಆಗಿರ್ತದೆ ಇದು.
ಹ್ಮ್ ಹ್ಮ್
ಒಂದೊಂದು ಸಾರಿನೂ ಕೂಡ ಬ್ಯೂಟಿಫುಲ್ ಆಗಿ ಬರುತ್ತೆ, ಎಕ್ಸಲೆಂಟ್ ಇದೆ.
ಹ್ಮ್
ಸಾರಿಗಳು ಅಬ್ಸರ್ವ್ ಮಾಡಿ ನೀವು, ಎಲ್ಲಾ ವೆರೈಟೀಸ್ ಬರ್ತಿದ್ರೆ ಒಂದು 3-4 ಡಿಸೈನ್ಸ್ ಬರುತ್ತೆ ಈ ಪ್ರೈಸ್ ಅಲ್ಲಿ ನಿಮ್ಗೆ.
ಹ್ಮ್
2000 ರುಪೀಸ್ ರೇಂಜಲ್ಲಿ ಎಲ್ಲಾ ಡಿಸೈನ್ಸ್ಗಳನ್ನು ನಾನು ನಿಮ್ಗೆ ಇಲ್ಲಿ ತೋರಿಸ್ತಾ ಇದ್ದೀನಿ. 2000 ರುಪೀಸ್ ಅಲ್ಲಿ ಏನೇನು ಡಿಸೈನ್ ಬರುತ್ತೆ ಇದೆಲ್ಲ ಡಿಸೈನ್ಸ್ ನಾನು ನಿಮಗೆ ತೋರಿಸ್ತಾ ಇದೀನಿ ನೋಡಿ.
ಹ್ಮ್
ಒಂದೊಂದು ವೆರೈಟಿನೂ ಒಂದೊಂದ್ ತರ ಇರುತ್ತೆ, ಬಹಳ ಚೆನ್ನಾಗಿದೆ ವೆರೈಟೀಸ್, ಸಖತ್ ಕ್ಲಾಸ್ ಆಗಿದೆ ಸಾರೀಸ್ ನೋಡಿ. ಇದೆಲ್ಲ ಬಂದು 2000 rupees madam. Beautiful item, excellent saree.
ಹ್ಮ್. So friends, ನೋಡ್ತಾ ಇದ್ರಲ್ಲ, ಇದೆಲ್ಲ ಯಾವ್ದಾದ್ರು ಸೀರೆಗಳು ಇಷ್ಟ ಆಯ್ತಾ? ಬನ್ನಿ ನೋಡಿ, ಖರೀದಿ ಮಾಡ್ಕೊಳ್ಳಿ. The best collections. 2000 ರೂಪಾಯಿಗೆ ಸಚ್ ಎ ವರ್ತಿ ಸ್ಯಾರೀಸ್ ಇದಾಗಿರುತ್ತೆ.
Variety of collections 2000 rupees range ಅಲ್ಲಿ ಎಕ್ಸಲೆಂಟ್ ಸಾರೀಸ್. ಈ ಕಾಂಟ್ರಾಸ್ಟ್ ಗಳಂತೂ ಬಹಳ ಚೆನ್ನಾಗಿದೆ ಮೇಡಮ್. ವೆರೈಟಿ ಒಂದಕ್ಕಿಂತ ಒಂದು ಸೂಪರ್ ಇದೆ ವೆರೈಟೀಸ್. ಇದೆಲ್ಲ ಬಂದ್ರೆ ನಿಮ್ಗೆ 2000 ರುಪೀಸ್ ಆಗಿರುತ್ತೆ. ಬ್ಯೂಟಿಫುಲ್ ಐಟಮ್, ಸೂಪರ್ ಐಟಮ್, ಬನ್ನಿ ಖರೀದಿ ಮಾಡಿ. ನಿಮ್ಗೆ 10 ಪೀಸ್ ಮೇಲೆ ತಗೊಂಡ್ರೆ 10% ಡಿಸ್ಕೌಂಟ್, 25,000 ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ ಈ ಸಲ ನಿಮ್ಗೆ ಫ್ಲಾಟ್ 15% ಡಿಸ್ಕೌಂಟ್ ಕೊಡ್ತೇನೆ. ಬೆಲೆನೂ ಕೂಡ ಕಡಿಮೆ ಕೊಟ್ಟು, ಬೆಲೆ ತುಂಬಾ ಜಾಸ್ತಿ ಆಗ್ತಲ್ಲ ನಿಮ್ಗೆ, ಬೆಲೆನೂ ಕಡಿಮೆ ಕೊಟ್ಟು ನಿಮ್ಗೆ 15% ಡಿಸ್ಕೌಂಟ್ ಕೊಡ್ತಾ ಇದ್ದೀನಿ.
ಓಕೆ. Okay sir.
ಈಗ ನೆಕ್ಸ್ಟ್ ನಾನ್ ನಿಮಗೆ ಕೊಡ್ತಾ ಇದ್ದೀನಿ ಒಂದು tissue saree, premier quality tissue, 2300 rupees madam.
Yes.
2300 ರೂಪಾಯಿಗೆ ಒಂದು ಬ್ಯೂಟಿಫುಲ್ ಟಿಶ್ಯೂ ಸಾರಿ ನಾನು ನಿಮಗೆ ಕೊಡ್ತಾ ಇದ್ದೀನಿ.
<laughs> Yes, the most beautiful tissue ಸ್ಯಾರೀಸ್ಗಳು. So ಇದು ಬೇಕಾದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ತುಂಬಾನೇ ಆಫರ್ ಪ್ರೈಸ್ ಅಲ್ಲಿ ಸೀರೆಗಳೆಲ್ಲ ನಡೀತಾ ಇದೆ.
ಸಖತ್ತಾಗಿದೆ ಮೇಡಮ್, ಐಟಮ್ ಮಾತ್ರ ಬೊಂಬಾಟಾಗಿದೆ ನೋಡಿ. ಬನ್ನಿ ಖರೀದಿ ಮಾಡಿ. 10 ಪೀಸ್ ಮೇಲೆ ತಗೊಂಡ್ರೆ 10% ಡಿಸ್ಕೌಂಟ್, 25,000 ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ 15% ಡಿಸ್ಕೌಂಟ್. ಜೊತೆಗೆ ಗಿಫ್ಟ್ ಇಲ್ಲ ಅನ್ಕೋಬೇಡ್ರಿ, ಗಿಫ್ಟ್ ಹಾಗೆ ಕಂಟಿನ್ಯೂ ಇದೆ, ಗಿಫ್ಟ್ ಹಾಗೆ ಕಂಟಿನ್ಯೂ ಇದೆ.
ಹಾ, ವಾವ್. <laughs>
25,000 ರುಪೀಸ್ ಮೇಲೆ ಬಿಲ್ ಮಾಡಿದ್ರೆ 15% ಡಿಸ್ಕೌಂಟ್, ಅಡಿಷನಲ್ ಒಂದು ಗಿಫ್ಟ್ ಕೂಡ ಇದೆ.
ಆಬ್ವಿಯಸ್ಲಿ ಇದಲ್ವಾ ಆಫರ್ ಅಂದ್ರೆ. ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಕಲೆಕ್ಷನ್ಸ್ ಎಲ್ಲ ಇಲ್ಲಿ ಅವೈಲೇಬಲ್ ಇದೆ.
4 item
ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಕಲರ್ಸ್ ಕಾಂಬಿನೇಷನ್ಸ್ ವಿಧ ವಿಧವಾಗಿದೆ ರೀ.
2300 rupees, excellent item, super item, beautiful ಆಗಿದೆ. ಸಾರಿನೂ ಕೂಡ ಸಖತ್ತಾಗಿದೆ ಮೇಡಮ್, ತುಂಬಾನೇ ಚೆನ್ನಾಗಿದೆ ವೆರೈಟಿ. ಬನ್ನಿ ಖರೀದಿ ಮಾಡಿ. 2300 ರೂಪಾಯಿ ಸಾರಿ ಇದ್ರದ್ದಾಗಿರುತ್ತೆ
ಎಸ್, ಆಬ್ವಿಯಸ್ಲಿ ಬೇಕು ಅಂದ್ರೆ ಇದನ್ನ ನೋಡಿ ಬನ್ನಿ ಖರೀದಿ ಮಾಡ್ಕೊಳ್ಳಿ.
ನೋಡಿ. ಈ ಸಲ ನಾನು ನಿಮ್ಗೆ ಒಂದು ಬ್ಯೂಟಿಫುಲ್ ಆಗಿರ್ತಕ್ಕಂಥ ಕುಟ್ಟು ಕಾಂಟ್ರಾಸ್ಟ್ ಲಕ್ಷ ಬುಟ್ಟ ಸಾರಿ ಕೊಡ್ತಾ ಇದೀನಿ.
ವಾವ್,
2400 ರೂಪಾಯಿ ಮೇಡಮ್, 2400 ರುಪೀಸ್ ಅಲ್ಲಿ ಮಸ್ತ್ ಇದೆ ಮೇಡಮ್ ಸಾರಿ ಮಾತ್ರ.
ಸೂಪರ್. ಆಹಾ,
ಉಟ್ಟೋರ್ ಖುಷಿ ಆಗ್ಬೇಕು ಆ ತರದ variety, beautiful item. Just 2400 rupees ಅಲ್ಲಿ ಕೊಡ್ತಾ ಇದೀನಿ. ಬನ್ನಿ ನೋಡಿ ಖರೀದಿ ಮಾಡಿ, ಸಖತ್ತಾಗಿರ್ತಕ್ಕಂಥ ಐಟಮ್.
ವಾ.
Super saree madam. Quality feel ಮಾಡಿ, ಬಂದು ಟಚ್ ಮಾಡಿ, ಫೀಲ್ ಮಾಡಿ ಸಂತೋಷವಾಗಿ ತಗೊಂಡೋಗಿ.
ಎಸ್, ನನಗೆ ಪರ್ಸನಲ್ ಆಗಿ ತುಂಬಾ ತುಂಬಾ ತುಂಬಾನೇ ಇಷ್ಟ ಆದಂತ ಕಲೆಕ್ಷನ್ಸ್ ಇದು. ಯಾಕಪ್ಪ ಅಂದ್ರೆ ಈ ಕುಟ್ಟು ಬಾರ್ಡ್ರು, ಈ ಬಾರ್ಡರ್ ಬಂದ್ಬಿಟ್ಟು ನಮಗೆ ತುಂಬಾ ಯುನೀಕ್ ಆಗಿ ಮಾಡ್ಕೊಟ್ಟಿರ್ತಾರೆ. ಆ ಎಕ್ಸ್ಟ್ರಾರ್ಡಿನರಿ ಆಗಿರುವಂತಹ ಕಂಚಿ ಬಾರ್ಡರ್ನ ರೆಪ್ಲಿಕಾ ಮಾಡಿ ಮಾಡ್ಕೊಟ್ಟಿರ್ತಾರೆ. ಸೊ ಇದೇನಾದ್ರೂ ಬೇಕು ಅಂದ್ರೆ ಈ ಸೀರೆಗಳನ್ನ ಕೂಡ ಪರ್ಚೇಸ್ ಮಾಡ್ಕೋಬಹುದು. ಪ್ರೈಸ್ ಎಷ್ಟು ಅಂತ ಹೇಳಿದ್ರಿ ಸರ್?
₹2400 madam, 2400 ರೂಪಾಯಿ.
2400 ರೂಪಾಯಿಗೆ ಸೂಪರ್ ಸ್ಯಾರಿ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ, ಒಂದು ಬ್ಯೂಟಿಫುಲ್ ಆಗಿರ್ತಕ್ಕಂಥ ಚೆಕ್ಸ್ ಕುಟ್ಟು ಕಾಂಟ್ರಾಸ್ಟ್ ಸಖತ್ತಾಗಿದೆ ಐಟಮ್, ಸೂಪರ್ ಐಟಮ್, ಬ್ಯೂಟಿಫುಲ್ ಐಟಮ್.
ಹಾ ಹಾ ಓಕೆ,
ನೋಡ್ಲಿಕ್ಕೆ ಅಷ್ಟು ಖುಷಿ ಆಗುತ್ತೆ, ಅಷ್ಟು ಚೆನ್ನಾಗಿದೆ ಸಾರಿ. ಬರೀ 2600 ರೂಪಾಯಿ, 2600.
2600. ನಮಗೆ ಕಾಂಟ್ರಾಸ್ಟ್ ಬ್ಲೌಸು, ಕಾಂಟ್ರಾಸ್ಟ್ ಪಲ್ಲು ಬಂದಿದೆ.
ಬನ್ನಿ ಖರೀದಿ ಮಾಡಿ, ಸಖತ್ತಾಗಿದೆ ಐಟಮ್. ನೋಡಿ ಕಲರ್ಸ್ ನೋಡಿ, ಒಂದಕ್ಕಿಂತ ಒಂದು ಸೂಪರ್ ಕಲರ್ಸ್, ಪ್ಲೈನು, ಚೆಕ್ಸು, ಬುಟ್ಟ, ವೆರೈಟಿ ವೆರೈಟಿ ಆಗಿದೆ ಸೆಲೆಕ್ಷನ್ಸ್.
ಓಕೆ.
2600 ರುಪೀಸ್ಗೆ ಬ್ಯೂಟಿಫುಲ್ ಐಟಮ್. ನೋಡಿ ನೋಡಿ, ಲಕ್ಷ ಬುಟ್ಟ ಎಲ್ಲ 2600 ರೂಪಾಯಿ.
ತುಂಬಾನೇ ಯುನೀಕ್ ಕಲೆಕ್ಷನ್ಸ್. 2600 ರುಪೀಸ್ಗೆ ಸಚ್ ವರ್ತಿ ಅಂತಲೇ ಹೇಳ್ಬೋದು. ಇದು ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮಸ್ತ್ ಐಟಮ್, ಬ್ಯೂಟಿಫುಲ್ ಐಟಮ್, ಸಖತ್ತಾಗಿದೆ. ಡೈರೆಕ್ಟ್ ಫ್ಯಾಕ್ಟ್ರಿ ರೇಟ್, ಫ್ಯಾಕ್ಟ್ರಿ ಬೆಲೆನಲ್ಲಿ ಸಾರಿ ಕೊಡ್ತಾ ಇದೀನಿ, ಬನ್ನಿ ತಗೊಂಡೋಗಿ. ನೋಡಿ ಎಲ್ಲ ಸೂಪರ್ ಸೂಪರ್ ಐಟಮ್. ನೋಡಿ ಹೆಂಗಿದೆ selections, beautiful item, 2600 rupees madam.
Yes, obviously. So friends, ಬೇಕಂದ್ರೆ ಇದನ್ನ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. The best collections. 2600 ರೂಪಾಯಿ.
Yes
600 ರೂಪಾಯಿಗೆ ಇದು ಒನ್ ಆಫ್ the best ಅಂತ ನಾನು ನಿಮಗೆ ಭರವಸೆ ಕೊಡ್ತೀನಿ.
madam. ನೋಡಿ, ನೆಕ್ಸ್ಟ್ ನಾನು ನಿಮ್ಗೊಂದು 2800 ರೂಪಾಯಿನಲ್ಲಿ ಬಿಗ್ ಬಾರ್ಡರ್ ಕುಟ್ಟು ಕಾಂಟ್ರಾಸ್ಟ್ ಐಟಮ್ 2800 ರುಪೀಸ್ ಅಲ್ಲಿ ಕೊಡ್ತಾ ಇದೀನಿ.
ಹ್ಮ್ ಹ್ಮ್
ಸಖತ್ತಾಗಿದೆ ಐಟಮ್. ಆ ಕ್ವಾಲಿಟಿ ಬಂದು ಫೀಲ್ ಮಾಡಿ ಖುಷಿ ಆಗೋಗ್ಬಿಡ್ತೀವಿ ನೀವು, ಅಷ್ಟು ಚೆನ್ನಾಗಿದೆ ಕ್ವಾಲಿಟಿ. ನಾನು ಹೇಳ್ತಾ ಇದೀನಿ ಅಂತಲ್ಲ, ನೀವು ಬನ್ನಿ ಟಚ್ ಮಾಡಿ ಫೀಲ್ ಮಾಡಿ ನೋಡಿ. ನಾನು ಹೇಳ್ತಾರ ಮಾತ್ರ ರೈಟ್ ರಾಂಗ್ ಅಂತ ನಿಮ್ಗೆ ಗೊತ್ತಾಗುತ್ತೆ, ಅಷ್ಟು ಚೆನ್ನಾಗಿದೆ ಕ್ವಾಲಿಟಿ.
ಎಸ್.
2800 ರೂಪಾಯಿನಲ್ಲಿ ಕೊಡ್ತಾ ಇದೀನಿ. ಬ್ಯೂಟಿಫುಲ್ ಐಟಮು, ಸಖತ್ತಾಗಿರ್ತಕ್ಕಂಥ ಐಟಮು. ಕಲರ್ಗಳಂತೂ ಒಂದಕ್ಕಿಂತ ಒಂದು ಸೂಪರ್ ಆಗಿ, ಯಾರು ಉಟ್ರು ಖುಷಿ ಆಗ್ಬಿಡ್ಬೇಕು, ಅಷ್ಟು ಚೆನ್ನಾಗಿದೆ ವೆರೈಟಿ ನೋಡಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಸರ್ ಹೇಳಿದ 100% ನೋಡಿದ ತಕ್ಷಣ ಫುಲ್ ಖುಷಿ ಆಗ್ಬಿಡ್ಬೇಕು. ಸ್ಕರ್ಟ್ ಬಾರ್ಡರ್ ಕೊಟ್ಟಿದ್ದಾರೆ. ಆಲ್ ಓವರ್ ಸ್ಯಾರಿ ನಮಗೆ ತುಂಬಾನೇ ಬ್ಯೂಟಿಫುಲ್ ಆಗಿರುವಂಥ ದೊಡ್ಡ ದೊಡ್ಡ ಬುಟ್ಟಾಸ್ಗಳು ಬಂದಿವೆ. ಮತ್ತೆ ಈ ಬಾರ್ಡರ್ ಎಲ್ಲ ನೀವು ನೋಡ್ತಾ ಇದ್ರಲ್ಲ, ಕಾಂಜೀವರಂ ಝರಿ ಬಾರ್ಡರ್ ಮಾಡಿಕೊಟ್ಟಿದ್ದಾರೆ. ಸೊ ಕಲರ್ಸ್ ಕಾಂಬಿನೇಷನ್ಸ್ ಕೂಡ ಇವಾಗ ತುಂಬಾನೇ ಇವಾಗ ಟ್ರೆಂಡಲ್ಲಿರುವಂತಹ ಟ್ರೆಂಡಿಂಗ್ ಕಲರ್ಸ್ ಕಾಂಬಿನೇಷನ್ಸ್ಗಳನ್ನ ಮಾಡಿದ್ದಾರೆ. ಸೊ ಯಾರಿಗಾದ್ರೂ ಈ ಸ್ಯಾರಿಗಳೆಲ್ಲ ಬೇಕು ಅಂದ್ರೆ ತುಂಬಾನೇ ಬ್ಯೂಟಿಫುಲ್ ಆಗಿರುವಂಥ ಈ ಸ್ಯಾರಿಗಳನ್ನ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸೊ ಆಫರ್ಸ್ ಎಲ್ಲ ನಡೀತಾ ಇದೆ, ಯಾರು ಮಿಸ್ ಮಾಡ್ಕೋಬೇಡ್ರಿ. Now R never ಅನ್ನುವಂಥ ಆಷಾಢ ಆಫರ್, ಆಷಾಢ ಸೇಲ್ಸ್ಗಳು ಬಂದ್ಬಿಟ್ಟು ನಮ್ಮ ಚಿಕ್ಕಪೇಟೆಯಲ್ಲಿರುವಂಥ ಶುಭಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಸ್ಟಾರ್ಟ್ ಆಗಿದೆ.
ಕೊಡ್ತಾ ಇದೀನಿ ಇವಾಗ ಆಷಾಢ ಆಫರ್ ಅಂತ ಸಖತ್ತಾಗ್ಬಿಟ್ಟಿದೀನಿ. ಆಷಾಢ ಆಫರ್ ಅಂತೂ ಒಂದು ಬ್ಯೂಟಿಫುಲ್ ಆಗಿ ಆಷಾಢ ಆಫರ್ ಕೊಡ್ತಾ ಇದೀನಿ. 10 ಸೀರೆ ಮೇಲೆ ತಗೊಂಡ್ರೆ 10% ಡಿಸ್ಕೌಂಟ್, 20,000 ರೂಪಾಯಿ 25,000 ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ 15% ಡಿಸ್ಕೌಂಟ್, ಜೊತೆಗೆ ಒಂದು ಸಾರಿ ಗಿಫ್ಟ್.
ಓಕೆ ಸರ್, ಯಾರಿಗಾದ್ರು ಈ ಸೀರೆ ಬೇಕಂದ್ರೆ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಎಸ್.